ಇವತ್ತು ತಮ್ಮ ಕುಟುಂಬನೇ ತಾವು ಕೇಂದ್ರದಾಗ ಒಬ್ಬ ಮಂತ್ರಿ ಆಗ್ಬೇಕು, ಕರ್ನಾಟಕ ಮುಖ್ಯಮಂತ್ರಿ ಆಗ್ಬೇಕು ಅಂತ ನಾನು ಕಲ್ಪನೆ ಇಟ್ಕೊಂಡೇನು ಹೋಗ್ತಾ ಇದ್ದಾರಲ್ಲ, ಇದು ಸಾಧ್ಯ ಇಲ್ಲ. ಎರಡು ಸಾವಿರ ಇಪ್ಪತ್ನಾಲ್ಕರ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಲಿ, ವಂಶವಾದ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಮೂರು ಕಿತ್ತು ಹಾಕ್ತಾರೆ. ಆ ಮೂರು ಕಿತ್ತು ಹಾಕಿದ್ರೆ ಕರ್ನಾಟಕನೂ ಒಂದಿರ್ತದೆ. ಇವತ್ತು ತಮ್ಮ ಕುಟುಂಬನೇ ತಾವು ಕೇಂದ್ರದಾಗ ಒಬ್ಬ ಮಂತ್ರಿ ಆಗ್ಬೇಕು, ಕರ್ನಾಟಕ ಮುಖ್ಯಮಂತ್ರಿ ಆಗ್ಬೇಕು ಅಂತ ನಾನು ಕಲ್ಪನೆ ಇಟ್ಕೊಂಡೇನು ಹೋಗ್ತಾ ಇದ್ದಾರಲ್ಲ, ಇದು ಸಾಧ್ಯ ಇಲ್ಲ. ಎರಡು ಸಾವಿರ ಇಪ್ಪತ್ನಾಲ್ಕರ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಲಿ, ವಂಶವಾದ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಮೂರು ಕಿತ್ತು ಹಾಕ್ತಾರೆ. ಆ ಮೂರು ಕಿತ್ತು ಹಾಕಿದ್ರೆ ಕರ್ನಾಟಕನೂ ಒಂದಿರ್ತದೆ. ಇವತ್ತು ತಮ್ಮ ಕುಟುಂಬನೇ ತಾವು ಕೇಂದ್ರದಾಗ ಒಬ್ಬ ಮಂತ್ರಿ ಆಗ್ಬೇಕು, ಕರ್ನಾಟಕ ಮುಖ್ಯಮಂತ್ರಿ ಆಗ್ಬೇಕು ಅಂತ ನಾನು ಕಲ್ಪನೆ ಇಟ್ಕೊಂಡೇನು ಹೋಗ್ತಾ ಇದ್ದಾರಲ್ಲ, ಇದು ಸಾಧ್ಯ ಇಲ್ಲ. ಎರಡು ಸಾವಿರ ಇಪ್ಪತ್ನಾಲ್ಕರ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಲಿ, ವಂಶವಾದ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಮೂರು ಕಿತ್ತು ಹಾಕ್ತಾರೆ. ಆ ಮೂರು ಕಿತ್ತು ಹಾಕಿದ್ರೆ ಕರ್ನಾಟಕನೂ ಒಂದಿರ್ತದೆ.